ನಮಸ್ಕಾರ ಆತ್ಮೀಯರೇ, ತಾವೆಲ್ಲರೂ ನೋಡಿದಿರಿ, ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ಬಿಟ್ಟಾನು ಅಂತಕ್ಕಂಥದ್ದು ಒಂದು ತ್ರಿಪದಿ ಜನಪದ ಹೇಳಿದ್ದು. ಅದಕ್ಕೆ ಮೇಲ ಮೂಲತವಾಗಿ ಹೇಳದವರು ಇಲ್ಲಿದ್ದಾರೆ, ನಮ್ಮ ಸಿದ್ದಪ್ಪಜ್ಜ ಬಿದ್ರಿ, ಮೂಲತಃ ಬೀಳಗಿಯವರು. ಆ ಜಾನಪದ ಕಣಿಜ ಇದು, ಇವರಿಂದ ನಾವು ಕಲ್ತಿದ್ದಾವೆಲ್ಲ. ಅದಕ್ಕೆ ಇವತ್ತ ಈ ಹೆಣ್ಣು ಅಂತಕ್ಕಂಥದ್ದು, ಹೆಣ್ಣು ಮಕ್ಕಳ ಕುರಿತಾದಂಥದ್ದು ಒಂದು ತ್ರಿಪದಿಗಳ ಬಗ್ಗೆ ಅವರು ಇವತ್ತು ಹೇಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಯಾವ ರೀತಿಯಾಗ ಹೆಣ್ಣ ಹುಟ್ಟಿದ ಮನೆಗೆ ಕನ್ನಡಿ ಆತಕ ಹೆಣ್ಣು ಸಣ್ಣವಳು ಒಳ ಹೊರಗ ಆಡಿದರ ಕನ್ನಡಿ ಅಂಗ ಹೊಳೆಯುವಳು ನನ್ನ ಮಗಳ ಅಂತ ಹೇಳಿ ಹೆಣ್ಣು ಹುಟ್ಟಿದ ಮನೆಗೆ ಹೆಣ್ಣು ಹುಟ್ಟಿದಂತ ಶ್ರೇಯಸ್ಸಿಗಾಗಿ ತಾಯಿ ಹೇಳ್ತಕ್ಕಂಥ ಒಂದು ತ್ರಿಪದಿ. ಈಗ ಅವರೊಂದು ಹೇಳ್ತಾರೆ, ಯಾವ ರೀತಿಯಾಗಿ ಹೇಳ್ತಾರೆ?
ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ, ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ಬೆಣ್ಣಿಲಿ ಬಿದ್ದ ತಮ್ಮಗ ದಾರಿ ಎರ್ದೇನ ಅಂತ ನಮ್ಮ ಹೆಣ್ಣು ಮಕ್ಕಳು ಈ ಜಾನಪದನ ಆ ತವ್ರ ಮನಿ ಮ್ಯಾಗ ಕಳ್ಳಿಟ್ಕೊಂಡು ಹೇಳ್ತಿದ್ರು.
ಹೌದು ಅಂತ.
ಹತ್ತ ಹಡದರ ಒಂದು ಕೊಡುದಿಲ್ಲ ನಿಮ್ಮ ಮನೆಗೆ ಅಂದ ಹೆಣ್ಣ, ಬೀಗ ಬ್ಯಾಡ ನಿಮ್ದು ಹಿಡ್ದೈ ತಿನ್ನ ಬೀಗ ತಣದ ಬಣ್ಣ ಅಂತೇಳಿ ಅವ ಗಂಡ ಹೇಳ್ತಿರ್ತಾನ. ಅವ್ರ ಬೀಗರದು ಇದು ನಮ್ಮ ಬದುಕಿನಾಗಿದೆ ಜಾನಪದ.
ಅದೇ ರೀತಿಯಾಗಿ ಕಟ್ಟಾಣಿ ಕಟ್ಟ್ಯಾಳ ಕಟ್ಟಿ ಮ್ಯಾಲ ನಿಂತಾಳ, ಕಟ್ಟಾಣಿ ಕಟ್ಟ್ಯಾಳ ಕಟ್ಟಿ ಮ್ಯಾಲ ನಿಂತಾಳ, ಬಟ್ಟಲ ಗಣ್ಣ ತಿರುವ್ಯಾಳ, ಬಟ್ಟಲ ಗಣ್ಣ ತಿರುವ್ಯಾಳ ನನ್ನ ಮಗಳ ದಿಟ್ಟಿ ಸುಂಕ್ಯಾವ ಒಳಗ್ ಹೋಗ ಅಂತಕ್ಕಂಥದ್ದು. ಹೊಸದಾಗಿ ಲಗ್ನ ಆಗಿ ಬಂದು ತವ್ರ ಮನೆಗೆ ಬಂದಂತ ಅರಿಶಿಣ ಮೈಯಾಗಿರ್ತಕ್ಕಂಥ ಹೆಣ್ಣು ಮಗಳನ್ನು ಕುರಿತಾಗಿ ಹೇಳಿದಂತ ತ್ರಿಪದಿ. ಈಗ ಮತ್ತ
ಅದಕ್ಕೆ ನಡುಹರೆ ನಡ ಸಣ್ಣ ನಾಗರಹಾವಿನ ಬಣ್ಣ, ಮಾವಿನ ಹೋಳು ನಿನ್ನ ಕಣ್ಣ, ಮಾವಿನ ಹೋಳು ನಿನ್ನ ಕಣ್ಣ ನನ್ನ ಮಗಳ ಮಾವ ಬಂದಾನ ಒಳಗೋಗ. ಅಂದ್ರ ಹುಡುಗಿ ದೊಡ್ಡಾಕೆಗಳ ಮಾವ ಬಂದ್ರ ಸೊಸಿ ಮಗಳ ಮ್ಯಾಗ ಏನ್ರ ನೆದ್ರ ಹಾಸ್ಯಾನ, ಅದಕ್ಕೆ ಅಲ್ಲಿ ಒಳಗ್ ಹೋಗುವ ಅಂತ ಹೇಳುವಂತ ನಮ್ಮ ಜಾನಪದದ ನೀತಿ ಮಾತು.
ಹೌದು, ಕರಿಸೀರಿ ಉಡಬ್ಯಾಡ ಕಡಿದಾಣ ಬಿಡಬ್ಯಾಡ, ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡು ಓಣ್ಯಾಗ ನಿಂತು ನಗಬ್ಯಾಡ, ನಡು ಓಣ್ಯಾಗ ನಿಂತು ನಗಬ್ಯಾಡ ನನ್ನ ಮಗಳೇ ತವರಿಗೆ ಹೆಸರ ತರಬ್ಯಾಡ ಅಂತಕ್ಕಂಥದ್ದು.
ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ, ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲು ಜೋಡ ಅಂತೇಳಿ ಆ ಮಗಳ ಆ ಹಳೆಯ ಮಗಳು ಬರೋ ಮುಂದೆ ನೋಡಿ ಅಕೃತಿ ಪಟ್ಟದ್ದದು.
ಹೌದೌದು. ಅದಕ್ಕೆ ಹಲಸಂಗಿ ಮಧುರ ಚಂದ್ರು, ಸಿಂಪಿ ಲಿಂಗಣ್ಣ ಅವರು ಇಂಥ ತ್ರಿಪದಿಗಳೆಲ್ಲ ಹಿಡಿದು ಇಟ್ಟಿದ್ದಾರೆ ಅವರು, ಸಾಹಿತ್ಯಿಕವಾಗಿ ಹಿಡಿದು ಇಟ್ಟಿದ್ದಾರೆ ಜನಪದರು ಎಲ್ಲ. ಅದಕ್ಕ ಬ್ಯಾಸಿಗಿ ಬಿಸಿಲಕ್ಕ ಬೇವಿನ ಮರ ತಂಪ, ಬ್ಯಾಸಿಗಿ ಬಿಸಿಲಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ ಅಂತಕ್ಕಂಥದ್ದು.
ತಾಯೋ ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದರ ಮಾದಲಿ ಉಂಡ್ಯಾಗ ಮಲಿಹಾಲ, ಮಾದಲಿ ಉಂಡ್ಯಾಗ ಮಲಿಹಾಲ.
ಅಂತ
ತಾಯಿ ತನ್ನ ಮಕ್ಕಳಿಗೆ ಆ ಹಾಲು ಕುಡಿಸೋದಲ್ಲ, ಮಾದಲಿ ಉಂಡ್ಯಾಗ ಮಲಿ ಹಾಲು ಇಟ್ಟಾಳು ಅಂತ ಹೇಳುವಂತ ನಮ್ಮ ಜಾನಪದರ ಮಾತು.
ಆತ್ಮೀಯರೇ, ನಾವು ಜನಪದ ಬಗ್ಗೆ, ತ್ರಿಪದಿಗಳ ಬಗ್ಗೆ ಮಾತಾಡಿದ್ರೆ ಟೈಮ್ ಸಾಗಲ್ಲ. ಅದಕ್ಕಾಗಿ ಬೆಂಗಳೂರಿಗೆ ಬಂದಿದ್ರು ಸಿದ್ದಪ್ಪ ಅಜ್ಜ ಅವರು. ಅದಕ್ಕಾಗಿ ನಾವು ಆತ್ಮೀಯ ಕುಶಲೋಪವನ್ನು ಹಂಚಿಕೊಂಡು ಇವತ್ತಿನ ದಿವಸ ಈ ನಾಲ್ಕು ತ್ರಿಪದಿಗಳನ್ನು ಹೇಳಿದೆವು. ಇವರು ಜನಪದ ಕಣಜ. ಇವರಿಂದ ಇನ್ನಷ್ಟು ಜನಪದ ಬೆಳೆದು ನಮ್ಮ ಕನ್ನಡ ಸಾಹಿತ್ಯಕ್ಕೆ, ನಮ್ಮ ಕನ್ನಡ ನಾಡಿಗೆ ಹೆಸರುವಾಸಿ ಆಗಲಿ ಅಂತ ಹೇಳಿ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ, ನಮಸ್ಕಾರ.